ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ಇವತ್ತು ನಾನು ನಿಮ್ಮ ಜೊತೆ ಡೈಲಿ ಲಾಗ್ನ ಶೇರ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ, ನನಗೂ ಕೂಡ ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಏನಾದರೂ ಒಂದು ನಿಮ್ಗೆ ವಿಡಿಯೋ ಜೊತೆ ನನ್ನ ಅಪ್ಡೇಟ್ನ ತೋರಿಸ್ಬೇಕು ಅಂದ್ಕೊಂಡು ಇವತ್ತೊಂದು ಮಟ್ಕಿನ ನಾನು ಯಾವ ರೀತಿ ಮೊಳಕೆ ಹೊಯ್ಸೋದು ಅಂದರೆ ಯಾವ ರೀತಿ ನಾನು ಮೊಳಕೆ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡ್ರಿ, ಸ್ಕಿಪ್ ಮಾಡಿದೆ ಕೊನೆವರೆಗೆ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಅಂತೂ ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಎಲ್ಲರೂ ಕೂಡ. ಯಾಕಂದ್ರೆ ಕೆಲವೊಬ್ರು ಅಂತಿರ್ತಾರೆ, ಎಷ್ಟೇ ಮೊಳಕೆ ನಾವು ನೀಟಾಗಿ ಕಟ್ಟಿದ್ರು ಕೂಡ ಮೊಳಕೆನೇ ಬರೋಂಗಿಲ್ಲ ಚೆನ್ನಾಗಿ ಮೆಟ್ಕಿದು ಅಂತಾರೆ. ಆದರೆ ನಾನು ಯಾವ ರೀತಿ ಮೆಟ್ಕಿದು ಮೊಳಕೆನ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿರಿ ಈಗ ಹೇಗೆ ಮಾಡೋದಂತ ನಿಮ್ಮ ಜೊತೆ ತೋರಿಸ್ತೀನಿ ರೀ. ಈಗ ನೋಡಿರಿ, ನಾನು ಹಿಂದಿನ ದಿನ ಮಧ್ಯಾಹ್ನ ಇದು ನಾನು ಮಟ್ಕಿನ ಎಲ್ಲ ಕ್ಲೀನ್ ಮಾಡಿಟ್ಕೊಂಡು, ಎಷ್ಟೇ ನಾವು ಸ್ವಚ್ಛ ಮಾಡಿದ್ರು ಕೂಡ ಒಂದೊಂದು ಒಳಗಡೆ ಹಳ್ಳದು ಇರ್ತಾವ್ರಿ, ಕ್ಲೀನಾಗಿ ನೋಡ್ಕೋಬೇಕು. ಆಮೇಲೆ ಈಗ ಒಂದು ಪಾತ್ರೆ ಒಳಗೆ ನಾನು ನೀರನ್ನ ಕಾಯಕ್ಕೆ ಇಟ್ಕೊಂಡಿನಿ. ಸ್ವಲ್ಪನೇ ಸ್ವಲ್ಪ ಉಗುರು ಬೆಚ್ಚಗಾಗಿರಬೇಕು, ಜಾಸ್ತಿ ಬಿಸಿ ಕೂಡ ಇರಬಾರ್ದು, ಹಾಗೆ ಜಾಸ್ತಿ ತಣ್ಣಗೆ ಕೂಡ ಇರಬಾರ್ದು. ಉಗುರು ಬೆಚ್ಚ ನೀರಿನೊಳಗೆ ನಾವು ಮಟ್ಕಿನ ಸೇರಿಸ್ಕೋಬೇಕ್ರಿ. ಇದನ್ನು ನಾನು ಒಂದು ಆರಿಂದ ಏಳು ತಾಸು ಈ ರೀತಿ ಕ್ಲೋಸ್ ಮಾಡಿ ಇಟ್ಕೋತೀನಿ. ಹಾಗೆ ಇದು ಆರಿಂದ ಏಳು ತಾಸು ಆದ ಕೂಡಲೇ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಈ ರೀತಿ ಮಸ್ತಾಗಿ ನೆಂದವು ಮಟ್ಕಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನಿಮ್ಗೆ ಕ್ಲಿಯರಾಗಿ. ಈ ರೀತಿ ಆಗಬೇಕು. ಆದ ಕೂಡಲೇ ಇದನ್ನು ನಾನು ನೀರನ್ನ ಜಾನಿಸ್ಕೋತೀನಿ ರೀ. ಒಂದು ಸಾಣಿಗೆ ಒಳಗೆ ಹಾಕ್ಕೊಂಡು ನೀರನ್ನ ತಕ್ಕೋತೀನಿ ನೋಡಿರಿ. ಕೆಳಗಡೆ ಈ ರೀತಿ ಒಂದು ಬುಟ್ಟಿನ ಇಟ್ಕೊಂಡು ಮೇಲ್ಗಡೆ ಸಾಣಿಗೆ ಒಳಗೆ ಮಟ್ಕಿನ ಹಾಕ್ಕೊಂಡಿದ್ದೀನಿ. ಎಲ್ಲ ನೀರು ಕೆಳಗಡೆ ಬುಟ್ಟಿ ಒಳಗೆ ಅದಾವ್ರಿ. ಈಗ ನೋಡಿರಿ, ಅದೇ ಬುಟ್ಟಿಗೆ ನಾನು ಒಂದು ಕಾಟನ್ ಬಟ್ಟೆ ಇಟ್ಕೊಂಡಿದ್ದೀನಿ ಕೆಳಗಡೆ. ಯಾಕಂದ್ರೆ ಕಾವಾಗಬೇಕ್ರಿ ಮೇನ್ ಮಟ್ಕಿ ಚೆನ್ನಾಗಿ ಮೊಳಕೆ ಚೆನ್ನಾಗಿ ಬರ್ಬೇಕಂದ್ರೆ ಕಾವು ಇರಬೇಕು. ಕಾವಿದ್ರೆ ತಾನೇ ಅದು ಮಟ್ಕಿ ಮೊಳಕೆ ಚೆನ್ನಾಗಿ ಬರ್ಲಕ್ಕ ಸಾಧ್ಯ ಅದ ರೀ. ಅದ್ರ ಸಲುವಾಗಿ ಒಂದು ಕಾಟನ್ ಬಟ್ಟೆನ ಬುಟ್ಟಿ ಒಳಗೆ ಇಟ್ಕೊಂಡು ಇದು ಏನು ಸಾಣ್ಗೆ ಒಳಗೆ ನಾನು ಮಟ್ಕಿನ ಹಾಕ್ಕೊಂಡಿನಲ್ರಿ, ಈ ರೀತಿ ಸೂತಿನ ಸಾಣ್ಗೆ ಒಳಗೆ ನಾ ಮಟ್ಕಿನ ಹಾಕ್ಕೊಂಡು ಅದ್ರ ಮೇಲೆ ಕೂಡ ಒಂದು ಕಾಟನ್ ಬಟ್ಟೆನ ಇಟ್ಕೋಬೇಕ್ರಿ. ಕಾಟನ್ ಬಟ್ಟೆನ ಇಟ್ಕೊಂಡು ಪೂರ್ಣ ಕ್ಲೋಸ್ ಮಾಡ್ಕೋಬೇಕು. ಎಲ್ಲಿ ಸ್ವಲ್ಪನೂ ಹವಾ ತಾಗ್ಲಾರ್ದಂಗೆ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಮೊಳಕೆ ಬರ್ತಾವೆ ನೋಡಿರಿ ಫ್ರೆಂಡ್ಸ. ಈ ರೀತಿ ನಾನು ಕ್ಲೋಸ್ ಮಾಡ್ಕೊಂಡಿದ್ದೀನಿ ರೀ. ಒಂದು ಸ್ವಲ್ಪನೂ ಓಪನ್ ಇಲ್ಲ. ಎಷ್ಟು ಬೆಚ್ಚಗಿರ್ತದೆ ಅಷ್ಟು ನೀಟಾಗಿ ಮೊಳಕೆ ಬರ್ಲಿಕ್ಕೆ ಸಾಧ್ಯ ಆದರೆ. ಹಾಗೆ ಅದ್ರ ಮೇಲೆ ಒಂದು ಪ್ಲೇಟ್ನ ಇಟ್ಕೋತಾ ಇದ್ದೀನಿ, ಮುಚ್ಕೋತಾ ಇದ್ದೀನಿ. ಅದಕ್ಕೂ ಕೂಡ ನೋಡ್ಕೋಬೇಕು ಸರಿಯಾಗಿ, ಪೂರ್ಣ ಎಲ್ಲಿ ಗಾಳಿ ಆಡ್ಲಾರ್ದಂಗೆ ಇಟ್ಕೋಬೇಕು ನೋಡ್ರಿ ಈ ರೀತಿ. ಇದು ನಾನು ರಾತ್ರಿ ಹಿಂದಿನ ದಿನ ರಾತ್ರಿನೂ ಈ ರೀತಿ ಮಾಡಿ ಇಟ್ಕೋತಾ ಇರೋದು. ಅದ್ರ ಮೇಲೆ ಪ್ಲೇಟ್ ಆದರೆ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಟಚ್ ಆಯ್ತಂದ್ರೆ ಕೂಡ ಪ್ಲೇಟ್ ಓಪನ್ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಮೇಲ್ಗಡೆ ಒಂದು ವಜನಿ ಇರೋವಂಥ ಬಾಕ್ಸ್ನ ಇಟ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಏನಾದರೂ ಇಟ್ಕೋಬೋದು ನೋಡಿರಿ. ತೋರಿಸ್ತಾ ಇದ್ದೀನಿ, ಎಲ್ಲಿ ಕೂಡ ಸ್ವಲ್ಪನೂ ಓಪನ್ ಇಲ್ಲ, ಪ್ಲೇಟು ಪೂರ್ಣ ಕ್ಲೋಸ್ ಆಗಿದೆ. ನಾನು ನೆಕ್ಸ್ಟ್ ಡೇ ತೋರಿಸ್ತಾ ಇರೋದೀಗ.
ನೋಡ್ರಿ, ನೆಕ್ಸ್ಟ್ ಡೇ ಬೆಳಗ್ಗೆ ತೋರಿಸ್ತಾ ಇರೋದು. ಈಗ ಬಟ್ಟೆ ಡೈರೆಕ್ಟಾಗಿ ಓಪನ್ ಮಾಡ್ತೀನಿ ನೋಡ್ರಿ, ಯಾವ ರೀತಿ ಮೊಳಕೆ ಕಾಣ್ಲಕತ್ತಾವ ಅಂಥೇಳಿ. ಅರ್ಬಿ ಒಳಗೆ ಕಟ್ಕೊಂಡಿಲ್ಲ ಏನಿಲ್ಲ, ಬರೀ ಈ ರೀತಿ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದಕ್ಕೇ ಈ ರೀತಿ ಮೊಳಕೆ ಬಂದಾವ ನೋಡ್ರಿ. ಅರ್ಬಿ ಒಳಗೆ ಗ ಪೂರ್ಣ ಗಟ್ಟಿಯಾಗಿ ಕಟ್ಕೊಳ್ಳೋದ್ರಿಂದ ಕೂಡ ಚೆನ್ನಾಗಿ ಮೊಳಕೆ ಬರಂಗಿಲ್ಲ ನೋಡ್ರಿ. ಎಷ್ಟು ಮಸ್ತ್ ಬಂದಾವ ಅಂಥೇಳಿ ಕೆಳಗಡೆ ತೋರಿಸ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ, ಸಾಣ್ಗಿದು ಹೊರಗಡೆ ಯಾವ ರೀತಿ ಮೊಳಕೆಗಳು ಬಂದಾವ ಅಂಥೇಳಿ. ತುಂಬಾ ಮಸ್ತ್ ಬಂದಿದ್ದು ಮೊಳಕೆ. ನಾನು ಮಿಸಳ್ ಪಾವ್ ಮಾಡ್ಬೇಕಂಥೇಳಿ ಈ ಮಟ್ಕೆನ ನೆನೆ ಹಾಕ್ಕೊಂಡಿದ್ದೆ, ಆದ್ರೆ ನನಗೆ ಆ ವಿಡಿಯೋ ಸಾಧ್ಯ ಆದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇಲ್ಲಾಂದ್ರೆ ಮತ್ತೆ ನೆಕ್ಸ್ಟ್ ನೋಡೋಣ್ರಿ ಯಾವ ರೀತಿ ಮುಂದಿನ ವಿಡಿಯೋ ಲಾಗ್ನ ಹಾಕ್ತೀನಿ ಅಥವಾ ರೆಸಿಪಿನ ಹಾಕ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇವತ್ತಿನ ಮೊಳಕೆ ಕಾಳು ವಿಡಿಯೋ ಯಾವ ರೀತಿ ಅನ್ನಿಸ್ತು, ಯಾವ ರೀತಿ ಮೊಳಕೆ ಕಾಳು ಬಂದಿದ್ದು ಅನ್ನೋದನ್ನು ಕೂಡ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಲಾಗಿಗೆ ವೇಟ್ ಮಾಡ್ತೀರಾ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಲಾಗ್ಗಳಿಗೆ ಮತ್ತೆ ಇನ್ನೊಂದು ರೆಸಿಪಿ ಜೊತೆಗೆ ಹಾಗೆ ಇನ್ನೊಂದು ರೀತಿ ಲಾಗ್ನ ಜೊತೆಗೆ ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.